ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಸುಮಾರು ಎಂಬತ್ತು ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಾಣ ಮಾಡಲಾಯಿತು.
ಬಾಬುಲಾಲ್ ಅಂತೇಳಿ ಉರ್ದು ಅಂಜುಮನ್ ಇಸ್ಲಾಮಿಯ ಉರ್ದು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯನಾಗಿ ಈ ಒಂದು ಸುಸಂದರ್ಭದಲ್ಲಿ ನಾನು ಎರಡು ಅನಿಸಿಕೆಗಳನ್ನು ಹೇಳ್ತಾ ಇದ್ದೇನೆ. ಇವತ್ತಿನ ದಿನ ಇಡೀ ದೇಶದ ತುಂಬ, ವಿಶ್ವದ ತುಂಬ ಅಂತಾರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ದಿನವನ್ನಾಗಿ ಎಲ್ಲ ಮಕ್ಕಳು ಉತ್ಸಾಹಭರಿತರಾಗಿ ಬೆಳಗ್ಗೆ ಎಂಟು ಗಂಟೆಯಿಂದ ಇಲ್ಲಿವರೆಗೆ ಎಲ್ಲರೂ ಉತ್ಸಾಹಭರಿತರಾಗಿ ಪ್ರಜಾಸತ್ತಾತ್ಮಕವಾದಂಥ ನಮ್ಮ ದೇಶದಲ್ಲಿ ಜಾತಿ, ಮತ, ಧರ್ಮ ಎಲ್ಲವನ್ನು ಬಿಟ್ಟು ಎಲ್ಲರೂ ಒಗ್- ಒಗ್ಗಟ್ಟಾಗಿ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಆ ಭಾವನೆಯನ್ನು ತಳೆದಂಥ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಆ, ಪ್ರಜಾಸತ್ತಾತ್ಮಕ ಆ, ಒಂದು ಆ, ದಿನದಲ್ಲಿ ಎಲ್ಲರೂ ಭಾಗಿಗಳಾಗಿ ಆ, ಎಲ್ಲರೂ ಆ, ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ದೇಶಕ್ಕಾಗಿ ನಾವೆಲ್ಲರೂ ಎಲ್ಲರೂ ಒಂದೇ ಏಕತೆಯಿಂದ ನಾವೆಲ್ಲರೂ ಜೀವಿಸಬೇಕನ್ನುವಂಥ ಒಂದು ಸದ್ಭಾವನೆಯನ್ನು ಈ ಸಂದರ್ಭದಲ್ಲಿ ಎಲ್ಲ ಮಕ್ಕಳು ಆ ಎಲ್ಲ ಮಕ್ಕಳು ಆ ಈ ಒಂದು ಸಂದರ್ಭದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಈ ಒಂದು ಇವತ್ತಿನ ದಿನ ಇಡೀ ಅಂದ್ರೆ ಇಲ್ಲಿವರೆಗೆ ಆಗದೇ ಇದ್ದಂಥದ್ದು ಒಂದು ದಿನ. ಯಾಕೆ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾ ಪ್ರಜಾ ದಿನವನ್ನಾಗಿ ಆ ನಮ್ಮ ಆ ಚಾಮರಾಜನಗರದಿಂದ ಬೀದರ್ವರೆಗೂ ಸಹ ಇದು ಒಂದು ಏಕಕಾಲದಲ್ಲಿ ಏಕಕಾಲದಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದಿ ಇಡೀ ದೇಶದ ಜನರು ಎಲ್ಲ ಅನ್ನುವಂತ ಒಂದು ಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ. ಧನ್ಯವಾದಗಳು.
Today we are celebrated the uh, International Democracy Day. In this moment, uh, really it's a very uh, memorable day to the all the uh, people of India that show the unity and diversity and how the people should be there with the cooperation, equality, or whatever the problems are showing nowadays. It makes that we all are one. Really, it's a thankful to the program that uh, what we are arranging today. This shows to us we Indians, we all are one. Thank you.
Thank
Myself Shahina N. I am working as a history lecturer in Anjuman Islamia P U College. So first of all, I would like to say uh, happy International Democratic Day to everyone, because in this day, the government of Karnataka introduced a unique system, that is the human chain link. So with that, they had introducing that. So we are all are one in our nation as well as in our state. So thankful to government who are creating this unique moment to bring in one platform. For that, uh, really we are thankful to one and all. Thank you.
Maiman and I am from Anjuman Islamia P U College. Today we all have gathered here for the Democratic Day.
to create sociality in us and unity. We all have gathered here to celebrate the Democratic Day because to increase unity in our society and in our areas. Thank you.
Here to celebrate International Democratic Day. It is very special or happiest moment to us to show the unity and diversity uh, through towards our nation. Thank you.
ನಮಸ್ತೆ ಸರ್. ಇವತ್ತು ಮಾನವ ಸರಪಳಿ ದಿನಾಚರಣೆಯನ್ನು, ಪ್ರಜಾಪ್ರಭುತ್ವ ಮಾನವ ಸರಪಳಿ ದಿನಾಚರಣೆಯನ್ನ ಆಚರಣೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಬೆಳಗ್ಗಿಂದಲೇ ಎಲ್ಲಾ ಮಕ್ಕಳು ಸಹ ಎಲ್ಲಾ ತರ ಶಾಲೆಗಳಿಂದಲೂ ಸಹ ಬೆಳಗ್ಗಿಂದನೇ ರೆಡಿ ಆಗ್ಬಿಟ್ಟು ಆ ಒಂದು ತೋರ್ಪಡಿಕೆ ತೋರ್ಪಡಿಕೆಗಾಗಿ ಅಂದ್ರೆ ಭಾರತದಲ್ಲಿ ಎಲ್ಲಾ ಜಾತಿ ಮತಗಳು ಒಂದೇ ಎಂಬ ಭಾವನೆಯನ್ನ, ಯಾವುದೇ ಜಾತಿ ಭೇದ ಮಾಡದೇನೆ ಎಲ್ಲರೂ ಒಂದೇ ಎಂಬ ಭಾವನೆಯಿಂದ ಇರೋಣ ಅಂತಂದ್ ಹೇಳ್ಬಿಟ್ಟು ತೋರ್ಪಡಿಸೋಕೋಸ್ಕರ ಭಾರತದ ಸಂವಿಧಾನ ಶಿಲ್ಪಿಯಾಗಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆಲ್ಲ ನೀಡಿರುವಂತಹ ಒಂದು ಆಜ್ಞೆಯನ್ನ ಪರಿಪಾಲನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಶಾಲೆಗಳಿಂದಲೂ ಸಹ ವಿದ್ಯಾರ್ಥಿಗಳು ಖುಷಿ ಖುಷಿಯಾಗಿ ಬಂದ್ಬಿಟ್ಟು ಭಾಗವಹಿಸಿದ್ದಾರೆ. ಇದು ಇವತ್ತು ತುಂಬಾನೇ ನಮಗೆ ಸಂತೋಷವಾದಂತಹ ವಿಚಾರ ಅಂತ ಹೇಳ್ಬೋದು. ಎಲ್ಲಾ ವಿದ್ಯಾರ್ಥಿಗಳು ಅಷ್ಟೇ ಸಹ ಅವ್ರಿಗೂನು ಇದ್ರ ವಿಚಾರ ತಿಳಿದಿದೆ. ಆ ಇದೇ ರೀತಿಯಾಗಿ ಆ ಪ್ರತಿ ವರ್ಷವೂ ಸಹ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ರೆ ಎಲ್ಲಾ ವಿದ್ಯಾರ್ಥಿಗಳಿಗಾಗಿರ್ಬೋದು, ಸಂಘ ಸಂಸ್ಥೆಗಳಿಗಾಗಿರ್ಬೋದು ವಿಚಾರ ತಿಳಿಯುತ್ತೆ. ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನ ನಾವು ಬೆಳೆಸಿಕೊಳ್ಳಲು ಇದು ಅನುಕೂಲಕರವಾಗಿದೆ ಅಂತಂದು ಹೇಳ್ಬಿಟ್ಟು ತಿಳಿಪಡಿಸುತ್ತೆ.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯ ಅಂಗವಾಗಿ ಎಲ್ಲರಿಗೂ ಶುಭಾಶಯವನ್ನು ಕೋರುತ್ತಾ, ನಾವು ಮಲೆಬೆನ್ನೂರಿನ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು ಈ ದಿನದ ಪ್ರಜಾಪ್ರಭುತ್ವದ ದಿನಾಚರಣೆಗೆ ನಾವು ಸಹ ಕೈ ಜೋಡಿಸ್ಬೇಕಂತ ಹೇಳಿ ನಮ್ಮ ಹರಿಹರ ತಾಲೂಕಿನ ಗಡಿ ಪ್ರಾರಂಭದಲ್ಲಿ ಬಂದು ನಿಂತಿದ್ದೇವೆ. ನಮಗೆ ಸಾಥಾಗಿ ನಮ್ಮ ಮಲೆಬೆನ್ನೂರಿನ ಪುರಸಭಾ ಅಧಿಕಾರಿಗಳು ಹಾಗೂ ಇಲ್ಲಿನ ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯಿತಿ ಮತ್ತು ಪುರಸ ಪುರಸಭೆ ಎಲ್ಲ ಅಧಿಕಾರಿಗಳು ನಮಗೆ ಸಾಥ್ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ರಾಷ್ಟ್ರೀಯ ಪ್ರಜಾಪ್ರಭುತ್ವದ ಹಬ್ಬದ ದಿನ ಅಂತ ಹೇಳಿದರೆ ತಪ್ಪಾಗಲಾರ್ದು. ಈ ಒಂದು ಹಬ್ಬದಲ್ಲಿ ಆಲಿವಾಣ ಗ್ರಾಮ ಪಂಚಾಯಿತಿಯ ವತಿಯಿಂದ ಆಲಿವಾಣ ಗ್ರಾಮ ಪಂಚಾಯಿತಿ ಗಡಿ ಪ್ರಾರಂಭ ಹಾಗೂ ಹರಿಹರ ಗಡಿ ಪ್ರಾರಂಭದಲ್ಲಿ ನಾವು ಈ ಒಂದು ಮಾನವ ಸರಪಳಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಮಗೆ ತುಂಬ ಹರ್ಷ ಆಗ್ತಾ ಇದೆ. ಎಲ್ಲ ಎಲ್ಲ ಇಲಾಖೆ, ಕಂದಾಯ ಇಲಾಖೆ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಆಮೇಲೆ ಬೆಸ್ಕಾಂ ಇಲಾಖೆ ಇರ್ಬೋದು, ಅಂಗನವಾಡಿ, ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಮತ್ತು ಸ್ವಯಂ ಸೇವಕ ಸಂಘಗಳಿರ್ಬೋದು, ಎಲ್ಲ ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಹಬ್ಬದಲ್ಲಿ, ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಳ್ತಾ ಇರೋದು ನೋಡಿದರೆ ಈ ಭಾರತ ದೇಶದ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯೋದರಲ್ಲಿ ಎಲ್ಲರೂ ಕೂಡ ಕಂಕಣಬದ್ಧರಾಗಿ ನಿಂತಿದ್ದಾರೆ ಅಂತಂದೇಳಿ ನಮಗೆ ಬಹಳ ಹರ್ಷ ಆಗ್ತಾ ಇದೆ. ಆದ್ದರಿಂದ ಈ ಒಂದು ಹಬ್ಬಕ್ಕೆ ಎಲ್ಲರೂ ಕೂಡ ಎಲ್ಲ ಬಂದಿರತಕ್ಕಂಥ ಮತ್ತು ಈಗ ಹೊನ್ನಳ್ಳಿ ಗಡಿಯಿಂದ ಬರ್ತಕ್ಕ ಬರ್ತಕ್ಕಂಥ ಎಲ್ಲರಿಗೂ ಕೂಡ ಸುಸ್ವಾಗತ ಹಾಗೂ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸರ್ಕಾರದ ಸೂಚನೆಯಂತೆ ಇವತ್ತು ಎಲ್ಲ ಸರ್ಕಾರಿ ನೌಕರರಿಂದ ಹಿಡಿದು ಎಲ್ಲ ಪ್ರತಿಯೊಬ್ಬ ನಾಗರಿಕರು ಒಳಗೊಂಡಂತೆ ಸಹಕಾರ ಸಂಘ ಇರ್ ಇರ್ಬೋದು, ಸ್ವಯಂ ಸೇವಕರಿರ್ಬೋದು, ಆಮೇಲೆ ಪ್ರತಿಯೊಂದು ಸರ್ಕಾರದಲ್ಲಿ ಏನು ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರು ಎಲ್ಲ ಸರ್ಕಾರಿಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ಮಾನವ ಸರಪಳಿ ಒಂದು ನಿರ್ಮಾಣ ಮಾಡೋಕ್ಕೆ ಒಂದು ಘೋಷಣೆಯನ್ನು ಮಾಡೋದಕ್ಕೆ ಮತ್ತು ಸಂವಿಧಾನವನ್ನು ಪೀಠಿಕೆಯನ್ನು ಓದೋದಕ್ಕೆ ನಾವು ಹರಿಹರ ತಾಲೂಕಿನ ಪ್ರಾರಂಭವಾಗಿರ್ತಕ್ಕಂಥ ಗಡಿ ಭಾಗದಲ್ಲಿ ನಾವು ನಿಂತಿದ್ದೀವಿ. ನಮ್ಮ ಜ ನಮ್ಮೊಟ್ಟಿಗೆ ಮಲೆಬೆನ್ನೂರಿನ ಸುತ್ತಮುತ್ತ ಗ್ರಾಮಸ್ಥರು, ಮಲೆಬೆನ್ನೂರಿನ ಲಯನ್ಸ್ ಕ್ಲಬ್ಬಿನ ಪದಾಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಮತ್ತು ಸರ್ಕಾರಿ ನೌಕರರೊಟ್ಟಿಗೆ ಈ ಒಂದು ದಿವಸ ನಾವು ಮಾನವ ಸರಪಳಿಗೆ ಮಾಡೋದಕ್ಕೆ, ನಿರ್ಮಾಣ ಮಾಡೋದಕ್ಕೆ ನಾವು ಪಣ ತೊಟ್ಟು ನಿಂತಿದ್ದೀವಿ. ನಾವು ಪ್ರಜಾಪ್ರಭುತ್ವದ ಕುರಿತು ಸನ್ಮಾನ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ಪೀಠಿಕೆಯನ್ನು ಓದೋ ಓದೋದ್ರ ಮುಖಾಂತರ, ರಾಷ್ಟ್ರಗೀತೆಯನ್ನು ಮೊಳಗೋದ್ರ ಮುಖಾಂತರ ಸರ್ಕಾರ ಸೂಚನೆ ಏನು ನೀಡಿರುತ್ತೆ ಅದನ್ನು ಯಶಸ್ವಿಗೊಳಿಸೋಕ್ಕೆ ನಾವು ಕಂಠಬದ್ಧವಾಗಿ ತಯಾರಾಗಿ ನಿಂತಿದ್ದೀವಿ. ನಮಸ್ಕಾರ.